ಆಯೋಜಕರಿಗೆ ನಮಸ್ಕಾರ ನನ್ನ ಹೆಸರು ರಂಗನಾಥ್ ಅಂತ ನಾನು ಮೂಲತಃ ತುಮಕೂರಿನವನು ನಾನು ಇಂದು ತೇಜಸ್ವಿಯವರ ಹೊಸ ವಿಚಾರಗಳ ಪುಸ್ತಕದಿಂದ ಜಾತಿ ವರ್ಗಗಳ ಕದನ ಈ ಒಂದು ಅಂಕಣವನ್ನು ನಾನು ಓದಿಸಿ ಓ ನಾನು ಓದಿಕೊಂಡಂತೆ ನಾನು ಅರ್ಥೈಸಿಕೊಂಡಂತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ಈ ಅಂಕಣವನ್ನು ತೆಗೆದುಕೊಳ್ಳಿಕ್ಕೆ ಮೂಲ ಕಾರಣ ಅಂತಂದರೆ ನಮಗೆಲ್ಲ ಗೊತ್ತಿದೆ ರಾಮಾಯಣ ಮಹಾಭಾರತದ ಕಾಲದಿಂದ ಹಿಡಿದು ನಾವು ಪ್ರಸ್ತುತ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಥವಾ ನಮ್ಮ ಮುಂದಿನ ಪೀಳಿಗೆಯನ್ನು ನೋಡುವಾಗ ನಮ್ಮಲ್ಲಿ ಕಾಡುವಂತಹ ಒಂದು ಅಥವಾ ನಮಗೆ ಹಲವಾರು ಸರಿ ಎದುರಾಗುವ ಪ್ರಶ್ನೆ ಭಾರತದಲ್ಲಿ ಜಾತಿ ವ್ಯವಸ್ಥೆ ಎಂದು ಕೊನೆಗೊಳ್ಳುತ್ತೆ ಅಥವಾ ಜಾತ್ಯಾತೀತತೆ ಎಂದಾಗ್ತದೆ ಅಂತ ನಮ್ಮ ಸಂವಿಧಾನದ ಮೂಲ ಆಶಯಗಳಲ್ಲಿ ಉದಾಹರಣೆಗೆ ಸಂವಿಧಾನದ ಪೂರ್ವ ಪಿಟಿಕೆಯಿಂದ ನಾವು ಓದುವಾಗ ಭಾರತ ಒಂದು ಸಾರ್ವಭೌಮ ಸಮಾಜವಾದಿ ಅಂತ ಹೇಳುವಾಗ ನೆಕ್ಸ್ಟ್ ಪದವೇ ಜಾತ್ಯಾತೀತ ಅಂದರೆ ಯಾವುದೇ ಜಾತಿಗೆ ನಾವು ಅತಿಯಾದ ಪ್ರಾಮುಖ್ಯತೆಯನ್ನು ಕೊಟ್ಟಿಲ್ಲ ಅಂತ ನಾವು ಹೇಳುವಂಥದ್ದನ್ನು ನಾವು ಕಾಣುತ್ತೇವೆ ಆದರೆ ನಮಗೆ ನಾವೇ ಪ್ರಶ್ನೆ ಮಾಡಿಕೊಂಡಾಗ ಉದ ಉದಾಹರಣೆಗೆ ನಾವೇನು ಇವತ್ತು ವಿದ್ಯಾವಂತ ವರ್ಗ ಅಂತ ನಾವು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಂಡು ನಾವು ಜಾತ್ಯಾತೀತದ ಕಡೆಗೆ ಸಾಕ್ತಾ ಇದ್ದೀವಿ ಅಂತ ಅಂದುಕೊಂಡಷ್ಟು ನಾವು ಜಾತ್ಯಾತೀತದ ಕಡೆಗೆ ಸಾಕ್ತಿಲ್ಲ ಅದಕ್ಕೆ ಪ್ರಮುಖ ಉದಾಹರಣೆ ನಾವು ನೋಡೋದಾದ್ರೆ ಉದಾಹರಣೆಗೆ ಒಂದೇ ತರಗತಿಗೆ ಶಾಲೆಗೆ ಅಡ್ಮಿಷನ್ಗೆ ವಿದ್ಯಾರ್ಥಿ ಬಂದಾಗ ಶಿಕ್ಷಕರು ಕೇಳುವಂಥ ಪ್ರಮುಖ ಮೊದಲ ಪ್ರಶ್ನೆ ವಿದ್ಯಾರ್ಥಿ ಯಾವ ಜಾತಿಯವನು ಉಳಿದ ವಿಷಯಗಳ ನಂತರದ್ದಾದರೂ ವಿದ್ಯಾರ್ಥಿ ಯಾವ ಜಾತಿಯನ್ನು ಅಂತ ನಾವು ಕೇಳುವಂಥದ್ದು ನೋಡ್ತೇವೆ ಅಥವಾ ಈಗ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ನಾವು ಯಾವುದಾದ್ರು ಬಾಡಿಗೆ ಮನೆಗಳನ್ನು ಅಂತ ಹೋದಾಗ ನಾವು ಈ ಸಮಸ್ಯೆಗಳನ್ನು ಎದುರಿಸಿರ್ತೇವೆ ನೀವು ಯಾವ ಜಾತಿಯವರು ಅಂತ ಕೇಳುವಂಥದ್ದು ಸರಿ ತಪ್ಪು ಸರಿ ಸರಿಯಾದ ಅವರವರ ವಿವೇಚನೆಗೆ ಬಿಟ್ಟದ್ದು ಆದರೆ ಏನಾಗಿದೆ ಜಾತಿ ಕಾಲದಿಂದ ಕಾಲಕ್ಕೆ ತನ್ನ ಸ್ವರೂಪವನ್ನು ಬದಲಾಯಿಸಿಕೊಂಡಿದ್ದು ಹೊರತು ನಾಶ ಆಗಲಿಲ್ಲ ಅದಕ್ಕೆ ಒಂದು ಉದಾಹರಣೆ ಹೇಳೋದಾದರೆ ಮೊದಲೆಲ್ಲ ನಾವು ಹಳ್ಳಿ ಕಡೆ ಅಥವಾ ಟೌನ್ ಕಡೆ ಬಂದಾಗ ವ್ಯಕ್ತಿ ನಾವು ನೇರವಾಗಿ ಸಿಕ್ಕಿದಾಗ ಮಾತಿನ ಕೊನೆ ಎಲ್ಲಿ ಇದ್ದರು ನೀವು ಯಾವ ಜಾತಿಯವನು ಅಂತ ಅದು ಇತ್ತೀಚೆಗೆ ಏನಾಗುತ್ತೆ ನಾವು ವಿದ್ಯಾವಂತರಾದ ನಂತರ ವ್ಯಕ್ತಿಯನ್ನ ನೇರವಾಗಿ ನೀವು ಯಾವ ಜಾತಿ ಅಂತ ಕೇಳಿದ್ರೆ ತಪ್ಪಾಗುತ್ತೆ ಅಂದ್ಬಿಟ್ಟು ಅದು ಇಂಡೈರೆಕ್ಟ್ಲಿ ಏನು ಮಾಡ್ತೀವಿ ನೀವು ವೆಜ್ ನಾನ್ ವೆಜ್ ಸರ್ ಅಂತ ಕೇಳ್ತೇವೆ ಅದು ಯಾ ಯಾವುದನ್ನು ಸೂಚುತ್ತೆ ಅಂದರೆ ನೇರ ನೇರವಾಗಿ ಅಥವಾ ಇಂಡೈರೆಕ್ಟ್ಲಿ ಅದೆಲ್ಲಿಗೆ ಬರುತ್ತೆ ನೀವು ಯಾವ ಜಾತಿಯವರು ಅಥವಾ ನಿಮ್ಮ ಆಹಾರ ಪದ್ಧತಿ ಸಹ ಒಂದು ಜಾತಿಗೆ ನಮ್ಮ ಭಾಷೆ ಇರ್ಬೋದು ಪ್ರತಿಯೊಂದು ಸಹ ಒಂದೊಂದು ಜಾತಿಗೆ ತಳ್ಕಾಕೊಂಡ್ರದ್ದನ್ನು ನಾವು ಭಾರತದಲ್ಲಿ ನೋಡ್ತೇವೆ ಅದು ತೇಜಸ್ವಿಯವರ ಹಲವಾರು ಪುಸ್ತಕಗಳಲ್ಲಿ ಹಲವಾರು ಕಾದಂಬರಿಗಳಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ಉದಾಹರಣಿಕೆ ಗುರುನ ಗಯ್ಯಾಳಿಗಳು ಹಲವಾರು ಪುಸ್ತಕಗಳಲ್ಲಿ ಅವರು ಮಾತಾಡೋದನ್ನು ನಾವು ನೋಡ್ತೇವೆ ಈ ಒಂದು ಅಂಕಣದಲ್ಲಿ ತೇಜಸ್ವಿ ಅವರು ಜಾತಿ ವ್ಯವಸ್ಥೆಯ ಬಗ್ಗೆ ಒಂದು ನಾಲ್ಕು ಅಂಶಗಳ ಬಗ್ಗೆ ಮಾತಾಡ್ತಾರೆ ಈ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಬೇಕು ಅನ್ನುವಂಥ ವ್ಯವಸ್ಥೆಯಲ್ಲಿ ಎರಡು ಪ್ರಮುಖ ವರ್ಗಗಳ ಬಗ್ಗೆ ಮಾತಾಡ್ತಾರೆ ಅವರು ಮೊದಲನೇ ವರ್ಗ ಯಾವುದು ಅಂತಂದರೆ ಒಂದು ಸವಲತ್ತನ್ನು ಹೊಂದಿರುವ ವರ್ಗ ಅವರೇನು ಹೇಳ್ತಾರೆ ಸವಲತ್ತನ್ನು ಹೊಂದಿರುವ ವರ್ಗ ಹೇಗೆ ಅಂತ ಹೇಳೋದಂದರೆ ಅವರು ಈ ಜಾತಿ ವ್ಯವಸ್ಥೆಯನ್ನು ಕಂಪ್ಲೀಟಾಗಿ ನಾವು ಬಿಟ್ಟುಬಿಡಬೇಕು ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಅರ್ಹತೆಯ ಆಧಾರದ ಮೇಲೆ ಏನು ಕೆಲಸವನ್ನು ಕೊಡುವುದಿರ್ಬೋದು ವಿದ್ಯಾಭ್ಯಾಸವನ್ನು ಕೊಡುವುದಿರ್ಬೋದು ಇದ್ರ ಬಗ್ಗೆ ಅವರು ಮಾತಾಡ್ತಾರೆ ಇಲ್ಲಿ ನಾವು ಅವರು ಅರ್ಹತೆ ಆಧಾರ ಅಂತ ಮಾತಾಡ್ದೆ ನಮಗೆ ಅನಿಸುತ್ತೆ ಇದು ಸಹ ಸಹಜವಾಗಿ ಸವಲತ್ತನ್ನು ಹೊಂದಿರುವ ವರ್ಗ ಸಹಸ್ರಾರು ವರ್ಷಗಳಿಂದ ವಿದ್ಯಾಭ್ಯಾಸವನ್ನು ವರ್ಗ ಅವರೇನು ಅದಕ್ಕೆ ಅವರೇ ಒಂದು ಉದಾಹರಣೆ ಏನು ಕೊಡ್ತಾರೆ ಅಂದರೆ ಐ ಎ ಎಸ್ ಮಗ ಓರ್ಸ ಸ್ವಲ್ಪ ಕಸ ಗುಡಿಸುವ ಮಗ ಅಂತ ಬಂದಾಗ ಇಬ್ಬರು ಸೇಮ್ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ಉದಾಹರಣೆಗೆ ಒಂದು ಕಾಂಪಿಟೇಷನ್ ಅಂತ ಬಂದಾಗ ಕುಂಟನನ್ನು ಮತ್ತು ಜನಾಂಗಡಿಯನ್ನು ಓಡಿಸ್ಲಿಕ್ಕೆ ಆಗೋದಿಲ್ಲ ಅವರಿಗೆ ಅವರದೇ ಆದ ರಿಯಾಯಿತಿಯನ್ನು ಕೊಡಬೇಕಾಗುತ್ತೆ ಅದು ಇವ್ರು ಏನು ಮಾಡ್ತಾರೆ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಿಕ್ಕೆ ಹೇಳ್ತಾರೆ ಜಾತಿ ವ್ಯವಸ್ಥೆಯನ್ನು ಬಿಟ್ಟುಬಿಡುವ ಎಲ್ಲರಿಗೂ ಸಮಾನ ಅವರ ಅರ್ಹತೆಗೆ ತಕ್ಕಂತೆ ನಾವು ಅವಕಾಶವನ್ನು ಕೊಡುವ ಅಂತ ಹೇಳುವಂಥ ಒಂದು ವರ್ಗ ಹಾಗೇನು ಹೇಳ್ತಾರೆ ಅವರು ಜಾತಿ ವ್ಯವಸ್ಥೆ ಹೋಗುತ್ತೆ ಅನ್ನುವಂತಹ ಭ್ರಮೆಯಲ್ಲಿ ಅವರು ಹೇಳುವಂಥದ್ದನ್ನು ನಾವು ನೋಡ್ತೇವೆ ಇದು ಮೊದಲನೇ ವರ್ಗ ಅಂದರೆ ಜಾತಿಯನ್ನು ಪರಿಗಣಿಸದೆ ಅರ್ಹತೆಯ ಆಧಾರದ ಮೇಲೆ ಅವರಿಗೆ ಅವಕಾಶಗಳನ್ನು ಕೊಟ್ಟಾಗ ಅಲ್ಲಿ ಅವಕಾಶಗಳು ಸಿಗ್ತದೆ ಅಂತ ಹೇಳುವಂಥ ವರ್ಗ ಆಗುತ್ತೆ ಅದು ಅವರ ಮನಸ್ಸಲ್ಲಿರುತ್ತೆ ಹೇ ಯಾವತ್ತೂ ಸಹ ಒಬ್ಬ ಕಸಗುಡಿಸುವ ಮಗನಿಗೆ ಸವಲತ್ತು ಸಿಗಲಿಲ್ಲ ಅಂದರೆ ಐ ಎ ಎಸ್ ಮಗನೊಟ್ಟಿಗೆ ಕಾಂಪೀಟ್ ಮಾಡೋದು ಕಷ್ಟ ಅಂತ ಆದರೆ ಇಸ್ ಈ ಶೋಷಣೆಯನ್ನು ಅಥವಾ ಈ ಜಾತಿ ವ್ಯವಸ್ಥೆಯಿಂದ ಬೆಂದಂಥ ಇನ್ನೊಂದು ವರ್ಗ ಇರುತ್ತೆ ಅವ್ರಿಗೆ ಹೇಳುವಂಥದ್ದೊಂದು ಅಂಶವನ್ನು ಸಹ ಅವರು ಪಡಿಸ್ತಾರೆ ಏನಪ್ಪಾ ಅಂತಂದರೆ ಜಾತಿ ಹೋಗದ ಹೊರತು ಈ ಜಾತಿಯ ವ್ಯವಸ್ಥೆಯಾಗಲಿ ಅದಕ್ಕೆ ಸಿಗುವಂಥ ಸವಲತ್ತುಗಳು ಹೋಗೋದಿಲ್ಲ ಮೊದಲು ನಾವು ಜಾತಿಯನ್ನು ಜಾತ್ಯತೀತತೆ ಮಾಡಬೇಕು ಅಥವಾ ಜಾತಿಯನ್ನು ಕೊನೆಗೊಳಿಸಬೇಕು ಅಂದರೆ ಫಸ್ಟ್ ಆ ಮೂಲ ಬುಡವನ್ನು ಕಿತ್ತಾಕಬೇಕು ಹೇಗೆ ಕಿತ್ತಲಿಕ್ಕೆ ಸಾಧ್ಯವ ಅನ್ನೋದ್ರ ಬಗ್ಗೆಯೂ ಮಾತಾಡ್ತಾರೆ ಅವ್ರು ಏನು ಹೇಳ್ತ ಏನು ಹೇಳ್ತಾರಪ್ಪ ಅಂತಂದರೆ ಈ ಸಮಾಜದಲ್ಲಿ ಕೆಲವೊಂದು ಹಿಂದುಳಿದ ವರ್ಗಗಳಿಗೆ ವಿಶೇಷ ಸೌಲಭ್ಯಗಳನ್ನು ಕೊಟ್ಟಾಗ ಮಾತ್ರ ಅವರು ಸಹ ಮುಂದುವರಿದ ವರ್ಗಗಳ ಒಟ್ಟಿಗೆ ಕಾಂಪಿಟೇಷನ್ ಮಾಡಲಿಕ್ಕೆ ಅಥವಾ ಕಾಂಪೀಟ್ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅವರು ಹೇಳ್ತಾರೆ ಉದಾಹರಣೆಗೆ ಇವತ್ತು ನಾವೇನು ಮೀಸಲಾತಿ ಮತ್ತೊಂದು ನೋಡುವಂಥದ್ದು ಇಲ್ಲದೇ ಇದ್ದವರಿಗೆ ಅಂದರೆ ಹಿಂದುಳಿದವರು ಅವರೂ ಸಹ ಮುಂದೆ ಬರಲಿ ಅಂತ ಕೊಡುವಂಥ ಒಂದು ವ್ಯವಸ್ಥೆ ಆಗಿದೆ ಅದಕ್ಕೆ ಅವರು ಏನು ಹೇಳ್ತಾರೆ ಈ ಒಂದು ಏನು ಈ ಹಿಂದುಳಿದ ವರ್ಗಗಳಿಗೆ ವಿಶೇಷ ಸವಲತ್ತು ಕೊಡೋದ್ರ ಬಗ್ಗೆ ಒಂದು ಸಾಂಸ್ಥಿಕ ಅಥವಾ ಒಂದು ಸಿದ್ಧಾಂತಿಕ ಸೈದ್ಧಾಂತಿಕ ನೆಲೆಗಟ್ಟನ್ನು ಒದಗಿಸ್ಕೊಟ್ಟವರು ರಾಮನ ಹೊರಲು ಹೇಳ್ಕೊಟ್ಟಿರ್ತಾರೆ ಅದನ್ನು ಕಾರ್ಯರೂಪಕ್ಕೆ ತರುವಂಥವರು ಎಲ್ ಜೆ ಹಾವನೂರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂಥ ಎಲ್ ಜೆ ಹಾವನೂರ್ ಅವರು ಹಿಂದುಳಿದ ವರ್ಗಕ್ಕೆ ಒಂದು ಕಾರ್ಯಕ್ರಮವನ್ನು ಅಂದರೆ ಅವರಿಗೆ ಒಂದು ಮೀಸಲಾತಿಯನ್ನು ಕೊಡೋದ್ರ ಮೂಲಕ ಅವರನ್ನು ಸಮಾಜದ ಮುನ್ನೆಲೆಗೆ ತರಬಹುದು ಅಂತ ಹೇಳುವಂಥದ್ದನ್ನು ಅವರು ಜಾತಿ ತೊಲಗಿಸುವ ಪರಿಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ ಆದರೆ ಮುಂದುವರೋದರಲ್ಲಿ ಸವಲತ್ತುಗಳು ಮತ್ತು ವಕಾಲತ್ತುಗಳು ಅಂತ ಒಂದು ಆಪ್ಷನ್ ಬರುತ್ತೆ ಒಂದು ಪಾಯಿಂಟ್ ಬರುತ್ತೆ ಏನಪ್ಪ ಅಂತಂದರೆ ನಾವು ಈಗ ಜಾತ್ಯಾತೀತತೆಯ ಕಡೆಗೆ ನಾವು ಸಾಕ್ತಾ ಇಲ್ವಾ ಅಂತ ಕೇಳೋದಾದರೆ ಈ ಆಧುನಿಕ ಯುಗದಲ್ಲಿ ನೋಡ್ತೇವೆ ಅಂತರ್ಜಾತಿ ವಿವಾಹದ ಬಗ್ಗೆನೂ ಅವರು ಮಾತಾಡ್ತಾರೆ ಅಂತರ್ಜಾತಿ ವಿವಾಹ ತುಂಬ ಆಗ್ತಿಲ್ಲ ಕಡಿಮೆ ಪ್ರಮಾಣ ಆದರೂ ಅದೊಂದು ಆಶಾದಾಯಕ ಬೆಳವಣಿಗೆ ಅಂತೇಳಿ ತೇಜಸ್ವಿಯವರು ಹೇಳ್ತಾರೆ ನಾವು ನಿಜವಾಗಿ ಮೀಸಲಾತಿಯನ್ನು ಕೊಡುವಂಥದ್ದು ಯಾರಿಗೆ ಅಂತಂದರೆ ಒಂದು ಸಾ ಜಾತ್ಯತೀತ ಸಮಾಜವನ್ನು ಮಾಡುವಂಥದ್ದು ನಮ್ಮ ಗುರಿಯಾದರೆ ಈ ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸಿ ಅಂತರ್ಜಾತಿ ವಿವಾಹದಂಥವರಿಗೆ ನಾವು ಮೀಸಲಾತಿಯನ್ನು ಕೊಟ್ಟಾಗ ಅದರ ಪ್ರಮಾಣ ಹೆಚ್ಚಾಗುತ್ತೆ ಅಂತ ತೇಜಸ್ವಿಯವರು ಆ ಪುಸ್ತಕದಲ್ಲಿ ಆ ಒಂದು ಏನು ಸವಲತ್ತು ಮತ್ತು ವಕಾಲತ್ತು ಅನ್ನೋ ಒಂದು ಅಂಶದಲ್ಲಿ ಹೇಳ್ತಾರೆ ಹೀಗೆ ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಕೇವಲ ನಾವು ಏನು ಚರ್ಚೆ ಮಾಡೋದರಿಂದ ಅಥವಾ ಆದರ್ಶ ಪಾಯ ಪಠಣ ಮಾಡೋದರಿಂದ ಅದು ಬದಲಾಗೋದಿಲ್ಲ ಅದು ಕಾರ್ಯರೂಪಕ್ಕೆ ತರಬೇಕು ಅಂತಂದರೆ ಜಾತಿ ವ್ಯವಸ್ಥೆಗೆ ಪ್ರಮುಖವಾಗಿರುವಂಥದ್ದು ಅಂತರ್ಜಾತಿ ವಿವಾಹ ಅಂತ ಸಹ ಅವರು ಹೇಳ್ತಾರೆ ಇನ್ನು ಕೊನೆಯಲ್ಲಿ ಬಹುಶಃ ನಾವೆಲ್ಲರೂ ಕೇಳಿರುವಂಥ ಕೇಳಿರುವಂಥ ಒಂದು ಅಂಶ ಏನಪ್ಪ ಹೇಳಿದ ಹಾಗೆ ನಾವು ನಮ್ಮ ತಾತನ ಕಾಲದಲ್ಲಿ ಮುತ್ತಾತನ ಕಾಲದಲ್ಲಿ ಬಿಡಿ ಅವರಿಗೆ ಸ್ವಲ್ಪ ಎಜುಕೇಷನ್ ಇರಲಿಲ್ಲ ಅವರು ಹೆಸರಿನೊಟ್ಟಿಗೆ ಜಾತಿಗಳನ್ನು ಇರುವಂಥದ್ದೆಲ್ಲ ಬರ್ತಾಯಿತ್ತು ಅಂತ ನಾವು ನೋಡ್ತೇವೆ ಆದರೆ ಅವ್ರು ಹೇಳ್ತಾರೆ ಇಪ್ಪತ್ತು ವರ್ಷ ಅಥವಾ ಇಪ್ಪತ್ತೊಂದು ವರ್ಷ ನಾವು ಡಿಗ್ರಿಗಳನ್ನು ಪಡ್ಕೊಂಡು ನೆಕ್ಸ್ಟ್ ನಾವು ಊಟ ಮಕ್ಕಳಿಗೆ ಶಕ್ತಿ ಭಟ್ ಅಂತಲೋ ಯಾದವ್ ಅಂತಲೋ ಹೀಗೆ ಗೌಡ ಅಂತಲೋ ಹೀಗೆ ಹೆಸರುದನ್ನು ನೋಡಿದ್ರೆ ಅದಕ್ಕೆ ತೇಜಸ್ವರು ಹೇಳ್ತಾರೆ ಅವರಿಗೆ ಜೀವನದಲ್ಲಿ ಆದರ್ಶಪ್ರಾಯ ಗುರು ಆಗಲಿ ಆದರ್ಶಪ್ರಾಯ ಪುಸ್ತಕ ಆಗಲಿ ಸಿಗಲಿಲ್ಲ ಅಂತ ಅವರು ಹೇಳುವಂಥದ್ದನ್ನು ನಾವು ನೋಡ್ತೇವೆ ಸೊ ಹೀಗೆ ಜಾತ್ಯಾತೀತ ವ್ಯವಸ್ಥೆಗೆ ಪ್ರಮುಖ ನೆಲೆ ಎಲ್ಲಿ ಅಂತಂದರೆ ನಾವು ಸಮಾಜವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಮನೆಯಿಂದ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಅಂತ ನನ್ನ ಅನಿಸಿಕೆಯಾಗಿ ಇದೆ ಏಕೆಂದರೆ ನಾವು ಹೊರ್ಗಡೆ ಯಾವುದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಬದಲಾವಣೆ ಅಂಥದ್ದು ಪ್ರಮುಖವಾಗಿ ಇಲ್ಲಿಂದ ಬರಬೇಕು ಮನೆಯಿಂದ ಬರಬೇಕಾಗ್ತದೆ ಸೊ ಹಾಗಾಗಿ ಫಸ್ಟ್ ಮನೆ ಅಂದಾಗ ನಾನು ನಾನು ಬದಲಾಗಿ ಅದು ಕೇವಲ ಆದರ್ಶ ಪ್ರಯೋಗ ಹೇಳಲಿಕ್ಕೆ ಸಾಧ್ಯ ಇಲ್ಲದಿದೆ ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಜಾತಿ ವ್ಯವಸ್ಥೆ ಹೋಗಿ ಎಲ್ಲವೂ ಬದಲಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಸಮಯದ ಅಭಾವದಿಂದಾಗಿ ನಾನು ಇಷ್ಟನ್ನು ಹೇಳಿರ್ತೇನೆ ಧನ್ಯವಾದಗಳು